Hi friends, welcome back to G Fashions Tailoring classes. Last ಕ್ಲಾಸಲ್ಲಿ ನಿಮಗೆ ಜಬ್ಲಾದು ಮೆಷರ್ಮೆಂಟು, ಸ್ಟೈಲ್ ಫೀಚರು, ಡ್ರಾಫ್ಟಿಂಗು, ಕನ್ಸ್ಟ್ರಕ್ಷನ್ನು ತೋರಿಸಿದೆ. ಈಗ ಇದನ್ನು ಪೇಪರ್ ಕಟ್ಟಿಂಗ್ ಹೆಂಗೆ ಮಾಡಬೇಕು ಮತ್ತು ಕ್ಲಾತ್ ಮೇಲೆ ಹೆಂಗೆ ಕಟ್ ಮಾಡಬೇಕು, ಹೆಂಗೆ ಫೋಲ್ಡ್ ಇಟ್ಕೋಬೇಕು ಅಂತ ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದು ಡ್ರಾಫ್ಟಿಂಗು ವಿಡ್ತ್ ಲೆಂತ್ ಬಂದು ಫೈವ್ ಇಂಚಸ್ ತೊಗೊಳ್ಳಿ, ಇದು ತ್ರೀ ಇಂಚಸ್ ತೊಗೊಳ್ಳಿ. ಇದು ಆ್ಯಕ್ಚುಲಿ ನೀವು ಮಾಮೂಲಿ ಕ್ಲಾತಲ್ಲಿ ಮೆಷರ್ಮೆಂಟು ದೊಡ್ಡ ಮಕ್ಳಿಗೆ ಹೊಲಿಬೇಕಾದ್ರೆ ಹೆಂಗೆ ತೊಗೋತೀರ ಹಂಗೆ ಅದೇನು ಆ ಥರ ಏನು ಬೇಡ, ಜಸ್ಟ್ ಒಂದು ಅಂದಾಜು ಮೇಲೆ ಪೇಪರ್ ಕಟ್ಟಿಂಗು ಚಿಕ್ಕದು ಮಿನಿಯೇಚರ್ ಮಾಡೋದು. ಸೊ ಇದಕ್ಕೆ ಫೈವ್ ಇಂಚಸ್ಸು ಲೆಂತ್ ತೊಗೊಳ್ಳಿ, ತ್ರೀ ಇಂಚಸ್ಸು ವಿಡ್ತು ತೊಗೊಳ್ಳಿ. ಬಟ್ ಎ ಇಲ್ಲಿಂದ ಇಲ್ಲಿ ಏನು ತೊಗೋಬೇಕು ಅನ್ನೋದನ್ನು ಮೆಷರ್ಮೆಂಟ್ ಅದನ್ನು ಮಾತ್ರ ಕರೆಕ್ಟಾಗಿ ಅಲ್ಲಿಂದ ಏನು ಬರುತ್ತೆ ಅಂತ ತಿಳ್ಕೊಳ್ಳಿ. ಇವಾಗ ಇದು ಬಂದು ಲೆಂತ್ ಆಯಿತು, ಇದು ವಿಡ್ತಾಯಿತು. ಆಮೇಲೆ ಇದು ಕ್ಲಾತ್ನ ಫೋಲ್ಡಿಂಗಲ್ಲಿದೆ, ಇದು ಒನ್ ಪೀಸ್ ಆಯಿತು ಅಂದರೆ ಫ್ರಂಟ್ಗಾಯಿತು. ಇದೇ ಥರದನ್ನು ಇನ್ನೊಂದು ಪೀಸ್ ಕಟ್ ಮಾಡ್ಕೋಬೇಕು, ಅದು ಬ್ಯಾಕ್ ಪಾರ್ಟ್ಗಾಗುತ್ತೆ. ಆವಾಗ ನೀವೇನು ಮಾಡಬೇಕಂದ್ರೆ ಹಿಂಗೆ ನೋಡಿ, ಈ ಥರ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡ್ರೆ ಟೂ ಸೈಡ್ದು ಒಂದೇ ಒಂದೇ ಸಲ ಕಟಿಂಗ್ ಮಾಡ್ಕೋಬೋದು. ನಾನು ನಿಮಗೆ ಇವಾಗ ಸಿಂಗಲ್ ಸಿಂಗಲ್ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ತೊಗೊಳ್ಳಿ, ಇಲ್ಲಿಂದ ಇಲ್ಲಿಗೆ ಕಾಲು ಇಂಚ್ ತೊಗೊಳ್ಳಿ. ಇದನ್ನು ಸ್ಲೈಟಾಗಿ ಹಿಂಗೆ ಶೇಪ್ ಕೊಡಬೇಕು. ಇದು ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚು. ಆ್ಯಕ್ಚುಲಿ ಇದು ಸೈ ಶೇಪ್ ಬರುತ್ತೆ. ನೀವು ದೊಡ್ಡದು ಮಾಮೂಲಿ ಮಕ್ಳಿಗೆ ಹೊಲಿಬೇಕಾದ್ರೆ ತ್ರೀ ಪಾಯಿಂಟ್ ಫೈವ್ ಇಂಚಸ್ ತೊಗೋಬೇಕು. ನೆಕ್ಸ್ಟು ಇದು ಇದು ಈ ಪಾಯಿಂಟ್ ಬಂದು ಇಲ್ಲಿಂದ ಇಲ್ಲಿದ್ದದ್ದು ಸೆಂಟರ್ ಪಾಯಿಂಟ್ ಇದ್ದದ್ದು. ಸೊ ಇದಕ್ಕೆ ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಸೆಂಟಿಮೀಟರ್ ಅಷ್ಟು ತೊಗೊಂಡು ಶೇಪ್ ಕೊಡಬೇಕು. ನೆಕ್ಸ್ಟು ಈ ಪಾಯಿಂಟ್ ಏನಕ್ಕೆ ಬಿಟ್ಟಿದ್ದೀನಿ ಅಂದರೆ ಇದು ಸೀಮ್ ಅಲೈನ್ಸ್ ಅಂದರೆ ಫೋಲ್ಡಿಂಗ್ ಫೋಲ್ಡಿಂಗೋಸ್ಕರ ಇದು ಬಿಟ್ಟಿರೋದು. ಇಲ್ಲಿಂದ ಇಲ್ಲಿಗೆ ವಿಡ್ತ್ ಏನು ತೊಗೋಬೇಕಂದ್ರೆ one fourth chest chest measurement ಏನು ಬಂದಿರುತ್ತೆ ಅದರದ್ದು plus two inches plus two inches ನಿಮ್ಗೆ ಲಾಸ್ಟ್ ಕ್ಲಾಸಲ್ಲೂ ಹೇಳಿದ್ದೆ. ಪ್ಲಸ್ ಟೂ ಇಂಚಸ್ ಏನಕ್ಕೆ ಅಂದರೆ ಎಕ್ಸ್ಟ್ರಾ ಬಟ್ಟೆ ಅದು ಟೂ ಇಂಚಸ್ಸು.
ಇದಿಷ್ಟು ಮೆಷರ್ಮೆಂಟು. ಇದು drafting, paper cutting drafting. Next ನೀವು ಈ ಶೇಪು ಇದು ಇಲ್ಲಿಂದ ಕಟ್ ಮಾಡಿಕೊಂಡು ಸ್ಟ್ರೈಟ್ ಕಟ್ ಮಾಡಿ ಇದು ಶೇಪ್ ಕೊಡಬೇಕು. ಇದಿಷ್ಟನ್ನು ಕಟಿಂಗ್ ಮಾಡ್ಕೋಬೇಕು ನೀವೀಗ. ಇವಾಗ ನೆಕ್ಕನ್ನು ನೆಕ್ ಮಾತ್ರ ನೀವು ತುಂಬ ಪ್ರಾಕ್ಟೀಸ್ ಮಾಡಬೇಕು. ಇದೇ ಥರ ಕಟಿಂಗ್ ಮಾಡಬೇಕು. ಮತ್ತು ಎಲ್ಲೂ ಸಿಸರ್ ಎತ್ತಬಾರ್ದು ರೌಂಡ್ ನೆಕ್ ಕಟ್ ಮಾಡಬೇಕಾದ್ರೆ. ನೀವು ಸಿಸರ್ ಎತ್ತಿದ್ರೆ ಅಲ್ಲಿ ವಿ ಶೇಪ್ ಥರ ಶೇಪ್ ಬಂದ್ಬಿಡುತ್ತೆ. ಇದು ನೋಡಿ, ಈ ಥರ ಕಟಿಂಗ್ ಬರುತ್ತೆ. ಸೊ ಸೇಮ್ ಇದನ್ನು ಡಬಲ್ ಫೋಲ್ಡಿಂಗಲ್ಲಿ ಕ್ಲಾತ್ ಮೇಲೆ ಕಟ್ ಮಾಡಬೇಕು. ಕ್ಲಾತ್ ಮೇಲೆ ಹೆಂಗೆ ಕಟ್ ಮಾಡ್ಕೋಬೇಕು ಅಂತ ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಇದು ಕ್ಲಾತನ್ನು ಸಿಂಗಲ್ ಫೋಲ್ಡ್ ಇದೆ, ಇದು ಇದನ್ನು ಸಿಂಗಲ್ ಲೇಯರ್ ಇದೆ. ಇದನ್ನು ಸಿಂಗಲ್ ಫೋಲ್ಡ್ ಮಾಡ್ಕೊಂಡು first three inches width five inches length ತೊಗೊಂಡು ಇದನ್ನು ಒಂದು ಫೋಲ್ಡ್ ಆಯಿತು. ಈಗ ಸೇಮ್ ಇದನ್ನು ಸೆಂಟರಿಗೆ ಇಟ್ಕೊಂಡು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಇವಾಗ ನೋಡಿ, ಇದೊಂದು ಲೇಯರ್, ಇದೊಂದು ಪಾರ್ಟ್ ಆಯಿತು, ಇದೊಂದು ಪಾರ್ಟ್ ಆಯಿತು. ಇದಿಷ್ಟು ಆದಮೇಲೆ ನೀವೇನು ಪೇಪರ್ ಕಟಿಂಗ್ ಇಟ್ಟಿರ್ತೀರ ಮಾಡಿರ್ತೀರ ಅದನ್ನು ಜಸ್ಟ್ ಇದ್ರ ಮೇಲೆ ಕ್ಲಾತ್ ಮೇಲೆ ಇಟ್ಟು ನೀಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ. ಡಬಲ್ ಫೋಲ್ಡಲ್ಲಿದೆ, ಸಿಂಗಲ್ ಮಾಡಿಕೊಂಡ್ರೆ ಎರಡೆರಡು ಸಲ ಮಾಡಬೇಕಾಗುತ್ತೆ. ನೀವು ಹಿಂಗೆ ಫೋಲ್ಡಿಂಗ್ಗೆ ಡಬಲ್ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಈಗ ಇದನ್ನು ಏನು ಮಾರ್ಕ್ ಮಾಡ್ಕೊಂಡಿದ್ದೀರೋ ಅದ್ರ ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಎಲ್ಲಿ ಕರ್ವ್ ಶೇಪ್ ಬರುತ್ತೆ ಅಲ್ಲಿ ಯಾವತ್ತೂ ಸಿಸರ್ನ ಎತ್ತಿ ಮತ್ತೆ ಕಟ್ ಮಾಡಬಾರ್ದು, ಒಂದೇ ಸಲ ಕಟ್ ಮಾಡ್ಕೋಬೇಕು. ಈಗ ಇಲ್ಲಿ ನೆಕ್ ಶೇಪ್ ಇದೆ ಅಲ್ವಾ, ಈಗ ನೋಡ್ಕೊಳ್ಳಿ. ಒಂದೇ ಸಲ ಟರ್ನಿಂಗ್ ತೊಗೋಬೇಕು ಹಂಗೆ. ಇಲ್ಲಿ ಶೋಲ್ಡರ್ ಜಾಯ್ನಿಂಗ್ ಇರುತ್ತೆ, ಅಲ್ಲೊಂದು ಕಟಿಂಗ್ ಕೊಟ್ಕೊಳ್ಳಿ. ಸೊ ಈಗ ಇದೊಂದು ಪಾರ್ಟು, ಇದೊಂದು ಪಾರ್ಟು, ಅಂದರೆ ಬ್ಯಾಕ್ ಪಾರ್ಟ್ ಒಂದು, ಫ್ರಂಟ್ ಪಾರ್ಟ್ ಒಂದಾಗಿದೆ. ಇದಕ್ಕೆ ಸ್ಲೀವ್ಸ್ ಏನೂ ಇಲ್ಲ, just front back part, neck finishing, show shoulder finishing ಮತ್ತು ಈ ಸೈ ಶೇಪ್. ಸೈ ಶೇಪ್ ಅಂದರೆ ಕಂಕ್ಳು, ಕಂಕ್ಳು ಏನು ಫಿನಿಶಿಂಗ್ ಬರುತ್ತೆ, ಸೈಡು ಮತ್ತು ಬಾಟಮ್ ಫಿನಿಶಿಂಗು, ಇದಿಷ್ಟು ಈ ಪಾರ್ಟಲ್ಲಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದನ್ನು ಹೆಂಗೆ ಸ್ಟಿಚ್ ಮಾಡಬೇಕಂತ ತೋರಿಸ್ತೀನಿ. ಅಲ್ಲಿ ತನಕ ನೀವು ಪೇಪರ್ ಕಟ್ಟಿಂಗು, ಕ್ಲಾತ್ ಕಟ್ಟಿಂಗಲ್ಲಿ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಕಟಿಂಗ್ ಏನು ಬರುತ್ತೆ ಅದು ಪರ್ಫೆಕ್ಟಾಗಿ ಬಂದರೆ ನಿಮಗೆ ಸ್ಟಿಚಿಂಗ್ ಪರ್ಫೆಕ್ಟಾಗಿ ಬರೋದು. ಸೊ ನೀವು ಕಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಶೇಪ್ ಹೆಂಗೆ ಕೊಡಬೇಕಂತ ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದನ್ನು ಸ್ಟಿಚಿಂಗ್ ಹೇಳ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡಿ. ನೀವು ಅದನ್ನು ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Okay friends, thank you, bye.